ಚಿತ್ರಲೋಕದ ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಇನ್ನೊಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ಎಲಿವೇಶನ್ ಕಾನ್ಸೆಪ್ಟಿಗೆ ಹೋಗಲೇಬೇಡಿ. ಯಾಕೆಂದ್ರೆ 99% ಪೀಪಲ್ಲು ಎಲಿವೇಶನ್ ಹಾಕ್ಕೊಡೋದೆಲ್ಲ ಯಾವುದೋ ಒಂದು ಇಂಟರ್ನೆಟ್ ಅಲ್ಲಿ ಕಾಪಿ ಮಾಡಿ ಹಾಕ್ಕೊಡೋದು. ಈ ಎಲಿವೇಶನ್ ಅನ್ನೋ ಕಾನ್ಸೆಪ್ಟಿಗೆ ತಾವುಗಳು ಹೋಗಬೇಡಿ. ಎಲಿವೇಶನ್ ಯಾವತ್ತೂ ಇಂಪಾರ್ಟೆಂಟ್ ಅಲ್ಲ ನಿಮ್ಮ ಲೈಫಲ್ಲಿ. Elevation is one of the aspect only for bigger buildings. ದೊಡ್ಡ ವಿಧಾನಸೌಧ ತರ ಬಿಲ್ಡಿಂಗ್ ಕಟ್ಟುವವರಿಗೆಲ್ಲ ಎಲಿವೇಶನ್ ವಿಚಾರಕ್ಕೆ ಹೋಗ್ಬೋದು. ಸಣ್ಣ ಸಣ್ಣ 20-30 ಸೈಟು, 17-30 ಸೈಟು, 42-24 ಸೈಟು, ಮನೆಗೆ ಮನೆಗೆ ಅಂಟಿರೋದು 20-30 ಸೈಟ್ಗಳಲ್ಲಿ, 40-40 ಸೈಟಲ್ಲಿ ಎಲಿವೇಶನ್ಗೆ ಜಾಸ್ತಿ ಹೋಗೋ ಅವಶ್ಯಕತೆ ಇಲ್ಲ. ಎಲಿವೇಶನ್ಗೆ ಇಂಪಾರ್ಟೆಂಟ್ ಕೊಡಬೇಡಿ. ಸಣ್ಣ ಶುದ್ಧವಾದ ಮನೆಗಳನ್ನ ಕಟ್ಕೊಳ್ಳೋದನ್ನ ಈಗ ಚಂದ ಮಾಡಿ ಹೇಳ್ಕೊಡ್ತೀನಿ. ಆದರೆ ಇದನ್ನ ಮತ್ತೆ ತಗೊಂಡೋಗಿ ಇದೇ ವಿಡಿಯೋದಲ್ಲಿ ಹಿಂಗ್ ಬಂದಿದೆ ಸರ್, ನೀವು ನನ್ಗೆ ಹಿಂಗ್ ಹಾಕೊಡ್ಬಿಡಿ ಸರ್ ಅಂತ ಆ ಆರ್ಕಿಟೆಕ್ಟ್ ಹತ್ರ ಹೋಗಿ ಅವ್ನು ನೋಡಿದ್ರೆ ನಿನ್ನೆ ತಾನೇ ಡಬಲ್ ಅಟೆಂಪ್ಟ್ ಅಲ್ಲಿ PS ಕಾಲೇಜಿಂದ ಪಾಸ್ ಆಗಿದ್ರೆ ಅವನು ನಿಮ್ಗೆ ಎಲಿವೇಶನ್ ಅಂತಾನೆ ಹೇಳ್ತಾನೆ ವಿನ ವಾಸ್ತುಗೆ ಹೋಗೋದಿಲ್ಲ. ಇದೊಂದು ಸಣ್ಣ ಮನೇನ ಒಂದು ಕಾನ್ಸೆಪ್ಟ್ ಕೊಡ್ತೀನಿ, ಸುಮ್ಮನೆ ತಗೊಳ್ಳಿ ಅಷ್ಟೇ, ಇದನ್ನೇ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಮ್ಗೆ ಜನಗಳಿಗೆ ಸೇವೆ ಆಗ್ಲಿ ಅನ್ನೋ ಉದ್ದೇಶ ಇದೆಯೇ ವಿನ ಇದರಲ್ಲಿ ನಾಲ್ಕಾಣಿ ಎಂಟಾಣಿ ಉಳ್ಸಕ್ ಹೋಗ್ಬಿಟ್ಟು ಅವ್ರಿಗೇನೋ ವಾಸ್ತು ಪ್ಲಾನ್ ಕಳ್ಸಿದ್ರೆ ಅವ್ರೇನೋ ತುಂಬಾ ದುಡ್ಡು ಕೇಳ್ತಾರೆ ಏನೋ, ಅದಕ್ಕೋಸ್ಕರ ನಾವು ನಾವೇ ಮಾಡ್ಕೊಂಡ್ಬಿಡ್ತೀವಿ ಅಂತ ನೀವೇ ಎಷ್ಟೋ ಜನ ಅದು ತಪ್ಪು ಮಾಡ್ತಾ ಇದ್ದಾರೆ. ಪೆನ್ಸಿಲಲ್ಲಿ ಒಂದು ಪ್ಲಾನ್ ಹಾಕ್ಬಿಟ್ಟು ಕಳ್ಸ್ಕೊಟ್ಬಿಡೋದು. ಅಲ್ಲ ಸ್ವಾಮಿ, ಒಂದು ಮನೆ ಮಿನಿಮಮ್ ಕಟ್ಟಬೇಕಾದ್ರೆ 15 ಲಕ್ಷ ಬೇಕು. 15 ಲಕ್ಷ ಖರ್ಚು ಮಾಡುವಾಗ ಪೆನ್ಸಿಲ್ ಪ್ಲಾನ್ ಯಾಕೆ ಹಾಕೋತೀರಾ? ಜೀವಮಾನದಲ್ಲಿ ಒಂದು ಒಳ್ಳೆ ಕಂಪ್ಯೂಟರ್ ಪ್ಲಾನ್ ಹಾಕಿಸ್ಕೊಂಡು ಅದನ್ನ ನಮ್ಮ ಹತ್ರನೇ ಹಾಕಿಸ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ತಪ್ಪುಗಳು ಕಮ್ಮಿ ಆಗುತ್ತೆ. ಆಮೇಲೆ ಏನು ಒಡೆಯಕ್ಕೆ ಬಡಿಯಕ್ಕೆ ಹೋದ್ರೆ ಮತ್ತೆ ಅದಕ್ಕೆ 40,000 50,000 ಖರ್ಚಾಗತ್ತೆ. ಅದ್ರ ಬದಲು ಒಂದು ಸಣ್ಣ ಅಮೌಂಟ್ ಕೊಟ್ಬಿಟ್ಟು ನಮ್ಮ ಹತ್ರ ಒಂದು ಪ್ಲಾನ್ ಹಾಕಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ನಾನೊಂದು ಸಣ್ಣ ಮನೆಯನ್ನ ತೋರ್ಸಕ್ಕೆ ಇಷ್ಟಪಡ್ತೀನಿ ನೋಡಿ. ಇದು ಒಂದು ವೆಸ್ಟ್ ಫೇಸಿಂಗ್ ಮನೆನೇ ಮಾಡ್ತೀನಿ, ಯಾಕೆಂದ್ರೆ ವೆಸ್ಟಲ್ಲೇ ಕಾಂಪ್ಲಿಕೇಶನ್ ತುಂಬಾ ಜನಕ್ಕೆ ಇರೋದು. ಮತ್ತೆ 20-30 ಸೈಟಲ್ಲಿ, 17-30 ಸೈಟಲ್ಲಿ, 20-20 ಸೈಟಲ್ಲಿ, 20-40 ಸೈಟಲ್ಲಿ ಕಾರ್ ಪಾರ್ಕಿಂಗ್ ಅಂತ ಕೇಳಕ್ ಹೋಗ್ಬೇಡಿ. ಈಗ ರೋಡಲ್ಲಿ ನಿಲ್ಸೋದು ಕಷ್ಟ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋದು. ಆದರೂ ಕೂಡ ರೋಡಲ್ಲೇ ಕಾರ್ ಪಾರ್ಕಿಂಗ್ ಇರೋದು. ನೀವೀಗ ನೋಡಿ, BBMP ಅವರೇನೋ ಬೆಂಗಳೂರು ಸಿಟಿ ಮೆಟ್ರೋಪಾಲಿಟನ್ ಕಾರ್ಪೊರೇಷನ್ ಅವ್ರು ಹೇಳಿದ್ರು, ಎಲ್ಲ ಮಾಡ್ಬಿಡ್ತೀವಿ, ಕಾರ್ ಪಾರ್ಕಿಂಗ್ ಅವರಿಗೆಲ್ಲ ಫೈನ್ ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರು. ಮತ್ತೆ ಅದನ್ನ ಜೀವನ ಪರ್ಯಂತ ಅವ್ರು ಮಾಡೋದಿಲ್ಲ, ಅದು ಮಾಡಕ್ ಆಗೋದಿಲ್ಲ. ರೋಡಲ್ಲೇ ಕಾರ್ ನಿಲ್ಸೋದು ಇದ್ದೇ ಇದೆ. ಈ ಸಣ್ಣ ಸಣ್ಣ ಮನೆಯಲ್ಲಿ ಕಾರ್ ಪಾರ್ಕಿಂಗ್ ಅಂತ ಹೇಳಿ ಮನೆಗೆ ಒಂದು ಮೂಲೆ ಕಟ್ಟಾಗತ್ತೆ ನೋಡಿ. ಸೌತ್ ಫೇಸಿಂಗ್ ಅವನು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆ ಹಾಳಾಗತ್ತೆ, ವೆಸ್ಟ್ ಫೇಸಿಂಗ್ ಅವನು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆ ಹಾಳಾಗತ್ತೆ, ನಾರ್ತ್ ಮತ್ತೆ ಈಸ್ಟ್ ಅವರು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ರೆ ಮನೆಗೆ ಶೇಪು ಬರೋದಿಲ್ಲ, ಸೈಜು ಬರೋದಿಲ್ಲ, ಮನೆ ಹಾಳಾಗತ್ತೆ. ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಏನೋ ಒಂದು ಅಡ್ಜಸ್ಟ್ಮೆಂಟ್ ಚೆನ್ನಾಗಿ ಬಾಳಿ ಬದುಕಿದ್ರೆ ಆಮೇಲೆ ಕಾರ್ ಇದ್ದೇ ಇದೆ. ಎಷ್ಟೋ ಜನ ಕಾರ್ ತಗೊಂಡು ಅವನು ಇವತ್ತಿಗೂ ಮನೆಯಿಂದ ತೆಗ್ದೇ ಇಲ್ಲ. ನೀವು ಬೇಕಾದ್ರೆ ಎಲ್ಲ ಏರಿಯಾ ರೌಂಡ್ ಹೊಡ್ಕೊಂಡು ಬನ್ನಿ, ಸುಮಾರು ಕಾರ್ಗಳು ರೋಡಲ್ಲೇ ನಿಂತಿರ್ತವೆ ವಿನ ಅದನ್ನ ತೆಗಿಯೋದೇ ಇಲ್ಲ, ಅದನ್ನ ತೆಗಿಯೋಕ್ಕೂ ಆಗೋದಿಲ್ಲ ಅವನಿಗೆ. ಯಾಕೆಂದ್ರೆ ಮನೆ ವಾಸ್ತು ಬಂದ್ರೆ ಮಾತ್ರ ಎಲ್ಲವೂ ನಡೆಯೋದು. ಮಗಳ ಮದುವೆ ಚೆನ್ನಾಗಾಗೋದು, ಮಗ ದೊಡ್ಡ ವಿದ್ಯಾವಂತ ಆಗೋದು, ಮಗ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳೋದು. ಹಾಗಂತ ಜರ್ಮನಿ, ಫಾರಿನು, ಅಮೆರಿಕ, ಜಕೋಸ್ಲೋವಾಕಿಯಾ ಅಲ್ಲ, ಆ ಕೆಲಸ ನಾ ಮಾಡೋದಿಲ್ಲ. ಯಾಕೆಂದ್ರೆ ಮಕ್ಕಳನ್ನೇನಾರ ಫಾರಿನಿಗೆ ಕಳ್ಸಿದ್ರಿ ಅಂದ್ರೆ ನೀವು ಓಲ್ಡ್ ಏಜ್ ಹೋಮ್ ಗ್ಯಾರಂಟಿ. ಇದು ಬರ್ದಿಟ್ಕೊಳ್ಳಿ. ಸುಮ್ಮನೆ ಪಾರ್ಕಲ್ಲಿ ಕೂತ್ಕೊಂಡು ವಯಸ್ಸಾದವ್ರು, ನನ್ನಂತ ವಯಸ್ಸಾದವ್ರು ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡೋದು, my son is in California sir, ಜರ್ಮನಿಯಲ್ಲಿ ಇದ್ದಾನೆ ಸರ್, ಮಗಳು ಜಕೋಸ್ಲೋವಾಕಿಯಾದಲ್ಲಿದ್ದಾಳೆ ಸರ್, ಇನ್ನೊಬ್ಳು ಜಪಾನಲ್ಲಿ ಇದ್ದಾಳೆ ಸರ್ ಅಂತ. ಪಾಪ ಇವರಿಗೆ ಊಟ ಹಾಕೋರ್ ಗತಿ ಇರೋದಿಲ್ಲ. ನಾವು ಮಾಡ್ಕೊಳ್ಳೋ ತಪ್ಪದು. ಮಕ್ಕಳನ್ನ ಯಾವ್ದಾವ್ದೋ ಊರಿಗೆ ಕಳಿಸೋದ್ರಿಂದ ನಾವು ಮಾಡ್ಕೊಳ್ಳೋ ತಪ್ಪೇ ಮನೆಯ ವಾಸ್ತುದು ಒನ್ ಆಫ್ the defect. ಮನೆ ಡಿಫೆಕ್ಟ್ ಇಂದಾನೇ ಹಾಗಾಗೋದದು. ಅದನ್ನ ಹೇಳೋ ರೀತಿ ಮಾತ್ರ ಬೇರೆ ಟೋನಲ್ಲಿ ಹೇಳ್ತೀವಿ ಅಷ್ಟೇ. ನಾವು ಹೇಳುವಾಗ ಸ್ಟೈಲಾಗಿ ಹೇಳ್ತೀವಿ, ಬಟ್ ಅದ್ರೊಳಗೆ ಇರೋ ಒಳ ಎಫೆಕ್ಟೇ ನಿನ್ನ ಮನೆ. ಸೊ ಇದೊಂದು ಸಣ್ಣ ವೆಸ್ಟ್ ಫೇಸಿಂಗ್ ಮನೆ. ಇಲ್ಲಿ ನೋಡಿ, ನಿಮ್ಮ ಬಾಗಿಲನ್ನ ಇಲ್ಲಿ ಇಟ್ಕೊಂಡ್ಬಿಡಿ. ಈಶಾನ್ಯದಲ್ಲಿ, ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನ ಇಟ್ಕೊಂಡ್ಬಿಡಿ. ಸೊ ಪಶ್ಚಿಮದಲ್ಲಿ ಒಂದು 2 ಅಡಿ ಬಿಟ್ಬಿಡಿ, ದಕ್ಷಿಣದಲ್ಲಿ ಒಂದು 1.5 ಅಡಿ ಬಿಟ್ಬಿಡಿ, ಪೂರ್ವದಲ್ಲಿ ಒಂದು 2.5 ಅಡಿ ಬಿಟ್ಬಿಡಿ, ಉತ್ತರದಲ್ಲಿ ಒಂದು 3.5 ಅಡಿ ಬಿಟ್ಬಿಡಿ. ಇದು ಕಾನ್ಸೆಪ್ಟ್ ಕರೆಕ್ಟ್ ಆಗಿದೆ. ಇದು 2, ಇದು 1.5, ಇದು 2.5, ಇದು 3 ಅಥವಾ 4. ಇಲ್ಲಿಗೆ ನೀವು ಬಿಟ್ಟಿರೋ ಜಾಗ ಪರ್ಫೆಕ್ಟ್ ಆಯ್ತಿದು. ಇದೇ ಕಾನ್ಸೆಪ್ಟ್ ಅಲ್ಲಿ ಬಿಡ್ಬೇಕು. Sir, BDA plan sanction ಮಾಡ್ಕೊಡೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. BDA plan sanction ಅದು ಬೇರೆ, ಅವರಿಗೆ ವಿಷಯ ಎಲ್ಲ ಇದ್ದೇ ಇರುತ್ತೆ, ಅವ್ರು ಏನೋ ಒಂದು ಮಾಡ್ಕೊಡ್ತಾರೆ, ಅದು ನಿಮಗೂ ಗೊತ್ತಿದೆ, ನಾನು ಅದನ್ನು ಹೇಳೋದು ಬೇಡ. ನೀವು ಕಟ್ಟೋ ಪ್ಲಾನ್ ಬಗ್ಗೆ ಮಾತ್ರ ನಾನು ಮಾತಾಡೋದು. ಆ ಬ್ಲೂ ಪ್ಲಾನ್, ಬ್ಲೂ ಪ್ರಿಂಟಿಂಗ್ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದ್ರೆ ನಂಗೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಗೊತ್ತಿದೆ. ಹಿಂದಿನ ವಿಡಿಯೋದಲ್ಲಿ ಬಹಳ ಸವಿಸ್ತಾರವಾಗಿ ಮಾತಾಡಿದ್ದೀನಿ, ಯಾಕೆಂದ್ರೆ ನಾನು ಒಂದೊಂದು ಟೇಬಲನ್ನು ಹತ್ತತ್ತು ಸತಿ ಸುತ್ತಿದ್ದೀನಿ. ಹಾಗಾಗಿ ಗೌರ್ಮೆಂಟ್ ಅಥಾರಿಟೀಸ್ ಏನು ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ, ನನಗೂ ಚೆನ್ನಾಗಿ ಗೊತ್ತಿದೆ, ಅದು ಬೇಡ. ಇದು ಒಂದು ಒಳ್ಳೆ ಕಾನ್ಸೆಪ್ಟಿನ ಮನೆ ಆಯ್ತು. ಇಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಬೆಡ್ರೂಮ್ ಮಾಡ್ಕೋತೀರಾ, ಇಲ್ಲಿ ಬಾಗಿಲು ಕೊಡ್ತೀರಾ. ದಯವಿಟ್ಟು ಕೇಳಿಸ್ಕೊಳ್ಳಿ, ಇದು ಕೂಡ ತಪ್ಪಾಗ್ತಾ ಇದೆ. ಆರ್ಕಿಟೆಕ್ಟ್ ಹತ್ರ ಹೋಗಿದ ತಕ್ಷಣ ಅವನೇನ್ ಮಾಡ್ತಾನೆ, ಈ ಕಡೆಗೆ ಹಿಂಗ್ ಬೆಳೆಸ್ಕೊಂಡು ಹೋಗ್ತಾನೆ ಅದನ್ನ, ಅದು ತಪ್ಪು. ಇದು ಒಂದು ಒಳ್ಳೆ ಬೆಡ್ರೂಮು. ಸೊ ಇಲ್ಲೆಲ್ಲ ಮಧ್ಯದಲ್ಲಿ ಒಂದು ನಿಮ್ಗೆ ಟಾಯ್ಲೆಟ ಬಾತ್ರೂಮ ಬರುತ್ತೆ. ಇದು ಒಂದು ಟಾಯ್ಲೆಟ ಬಾತ್ರೂಮ್ ಆಗತ್ತೆ, ಇದು ನಿಮ್ಮ ಕಿಚನ್ ಆಗತ್ತೆ. ಇಲ್ಲಿಂದ ಇಲ್ಲಿಗೆ ಬಾಗಿಲು ಕೊಡ್ತೀರಾ, ಇದು ಕಿಚನ್ ಆಗತ್ತೆ. ಸರ್, ನೀವು ವಾಸ್ತುವಲ್ಲಿ ತೋರಿಸ್ಬಿಟ್ಟಿದ್ದೀರಾ ಸರ್, ನಾವು ಅದನ್ನೇ ಮಾಡ್ಕೊಂಡ್ಬಿಡ್ತೀವಿ ಸರ್, ನಿಮ್ಮ ಹತ್ರ ಏನು ಕೇಳೋದಿಲ್ಲ ಸರ್. ನಮ್ಮ ಹತ್ರ ಏನು ಕೇಳದೆ ಇದ್ರೆ ಚಿಂತೆ ಇಲ್ಲ. ಪಕ್ಕದ ಮನೆ ಆರ್ಕಿಟೆಕ್ಟ್ ಹತ್ರ ಹೋಗಿ ಪ್ಲಾನ್ ಹಾಕಿಸ್ಕೊಂಡು ತಪ್ಪು ತಪ್ಪು ಪ್ಲಾನ್ ಹಾಕಿ ಮತ್ತೆ ನಮಗೆ ಕಳ್ಸ್ಕೊಟ್ಬಿಟ್ಟು ನಾವು ಅದನ್ನ ಆಲ್ಟರ್ ಮಾಡೋ ತರ ಮಾಡಬೇಡಿ, ನಮ್ಗೆ ಆಗೋದಿಲ್ಲ ಆ ಕೆಲಸ. ನನಗೆ ತುಂಬಾ ಫೋನ್ ಬರುತ್ತೆ, ತುಂಬಾ ತುಂಬಾ ಫೋನ್ಗಳು ನನಗೆ ಬರೋದ್ರಿಂದ ನಾನು ಎಲ್ಲರಿಗೂ ಇಂಡಿವಿಜುವಲ್ ಸರ್ವಿಸಸ್ಗಳು ಕೊಡೋಕ್ಕೆ ಕಷ್ಟ ಆಗ್ತಾ ಇದೆ ನನಗೆ. ಅದಕ್ಕೋಸ್ಕರ ಈ ತರ ಕೆಲವೊಂದು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ದೀನಿ ನಾನು. ನೀವು ಯಾರ್ಯಾರ ಹತ್ರ ಪಕ್ಕದ ಮನೆಯವನು ಇಂಜಿನಿಯರ್ ಅಂತೆ, ಅವನ ಹತ್ರ ಪ್ಲಾನ್ ಹಾಕಿಸ್ಬಿಟ್ಟು ನಮಗ್ ಕಳಿಸ್ಬಿಟ್ಟು ಸರ್ ಇದನ್ನ ಆಲ್ಟರ್ ಮಾಡ್ಕೊಡಿ, ಅದು ಸಾಧ್ಯ ಇಲ್ಲ. ಬೇಕಾ ನಾವೇ ಒಂದು ಪ್ಲಾನ್ ಹಾಕಿ ಕೊಟ್ಬಿಡ್ತೀವಿ, ಇಲ್ಲ ನಮ್ಮ ಹತ್ರ ಫೋನ್ ಕ್ಲಾರಿಫಿಕೇಶನ್ ಕೇಳ್ಕೊಳ್ಳಿ. ನಮ್ಮನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಯಾಕೆಂದ್ರೆ ನನ್ನ ಅಹಂಕಾರದ ಮಾತಲ್ಲ ಇದು, ನನ್ಗೆ ಕ್ಷಮೆ ಇರ್ಲಿ, ಬಟ್ ನಾನು ವಾಸ್ತುವನ್ನ ಬಹಳ ಸವಿಸ್ತಾರವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಯಾವತ್ತು ನಾನು ದೇವ್ರ ಮೂಲೆ ಅಂತ ಕರೀಲಿಲ್ಲ, ಕುಬೇರ ಮೂಲೆ ಅಂತ ಕರೀಲಿಲ್ಲ, ದೇವ್ರ ಮನೆಯಲ್ಲಿ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಇಡಿ ಅಂತ ಹೇಳಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ತುಂಬಾ ಊರುಗಳಲ್ಲಿ ಸಣ್ಣ ಸಣ್ಣ ಮನೆಗಳು ಈಶಾನ್ಯದಲ್ಲಿ ದೇವ್ರ ಮನೆ ಇಟ್ಟು ಅವ್ರ ಮನೆಯನ್ನ ಸರ್ವನಾಶ ಮಾಡಿಸ್ಕೊಂಡಿದ್ದಾರೆ. ನಾನು ತುಂಬಾ ಜನಕ್ಕೆ ಈಶಾನ್ಯದ ದೇವ್ರ ಮನೆಯನ್ನ ಒಡೆದು ರಿಪೇರಿ ಮಾಡಿಸ್ಕೊಟ್ಟಿದ್ದೀನಿ. ಇದು ಸಂಖ್ಯೆಯಲ್ಲಿ ಹೇಳೋದಾದ್ರೆ 50,000ಕ್ಕಿಂತ ಜಾಸ್ತಿ ಜನ ನನ್ನನ್ನ ಕನ್ಸಲ್ಟ್ ಮಾಡಿದ್ದಾರೆ. 10 ಲಕ್ಷ ಜನ ವಿಡಿಯೋ ನೋಡಿದ್ದಾರೆ ಅಂದಮೇಲೆ 50,000 ಜನ ನನಗೆ ಫೋನ್ ಮಾಡೇ ಇರ್ತಾರೆ, ನಿಮಗೂ ಗೊತ್ತಿದೆ ಅದು. ಈಶಾನ್ಯದಲ್ಲಿ ಒಂದು ಬಾಗಿಲು ಇಟ್ಕೊಳ್ಳಿ, ಆಯ್ತು. ಇಲ್ಲಿ ಅಡುಗೆ ಮನೆ ಮಾಡಿದ್ರೆ ಇಲ್ಲೊಂದು ದೇವ್ರ ಮನೆ ಮಾಡ್ಕೊಂಬಿಡಿ. ಪೂಜಾ, ಇದು ಪೂಜಾ ಸಾಕು. ಇದನ್ನೇ ಕೆಲವರು ಪೂಜಾ ರೂಮ್ ಬಗ್ಗೆನೇ ಅರ್ಧ ಗಂಟೆ ಮಾತಾಡ್ತಾರೆ ನಮ್ಮ ಹತ್ರ. ಸರ್ ಪೂಜಾ ರೂಮು ಒಂದು ಇರ್ಲಿ, ಒಂದು ಸಣ್ಣದು ಮನೆಗೆ ಬೇಕು, ನಮಗೆ ದೇವ್ರು ಬೇಕು, ಪೂಜಾ ಮಾಡಬೇಕು. ಆದ್ರೆ ದೇವ್ರ ಮನೆನೇ ಮೇನ್ ಸಬ್ಜೆಕ್ಟ್ ಮಾಡ್ಕೊಂಡು ಅದನ್ನೇ ಕೇಳೋದು, ಅದನ್ನೇ ಕೇಳೋದು, ಅದನ್ನೇ ಕೇಳೋದು ಬೇಕಾಗಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗ್ತೀರಲ್ವಾ, ಇಲ್ಲಿ ಮನೆ ದೇವರನ್ನ ಮಾತ್ರ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೀವು ಬಹಳ ವರ್ಷದಿಂದ ಹಿರಿಕರು ನಂಬ್ಕೊಂಡು ಬಂದಂತ ಮನೆ ದೇವರಿಗೆ ಒಂದು ಸ್ಥಾನ ಮಾಡಿ. 480 ಫೋಟೋಗಳು ಇಡೀ ಮನೇಲಿ ಇಟ್ಟವರು ಇದ್ದಾರೆ, ಇದು ಮಾಡಬೇಡಿ. ಇಡೀ ಮನೆಯಲ್ಲಿ 480 ಫೋಟೋ ಬೇಡ. ದೇವ್ರ ಮನೆ ಒಂದು ಇಲ್ಲಿ ಪೂರ್ವಕ್ಕೆ ನಮಸ್ಕಾರ ಮಾಡೋ ತರ ನೋಡಿ, ಈಸ್ಟಿಗೆ ನಮಸ್ಕಾರ ಆಗತ್ತೆ ಈ ದೇವ್ರ ಮನೆ, ಇದು ಓಕೆ. ಹಾಗಂತ ಇದು ಪಶ್ಚಿಮಕ್ಕೆ ನಮಸ್ಕಾರ ಇಲ್ಲಿ ಬಂದ್ರು ಓಕೆ, ಇರ್ಲಿ, ಅದು ಇಲ್ಲಿ ಬರ್ಬೋದು ಬೇಕಾದ್ರೆ, ದೇವ್ರ ಮನೆ ಬೇಕಾದ್ರೆ ಇಲ್ಲಿ ಬರ್ಬೋದು. ಪಶ್ಚಿಮಕ್ಕೆ ನಮಸ್ಕಾರ ಆಯ್ತು, ಇದು ಓಕೆ. ಉತ್ತರಕ್ಕೆ ನಮಸ್ಕಾರನು ಮಾಡ್ಬೋದು, ಅದು ಓಕೆ ಅಂತ ಹೇಳಿದ್ದೀನಿ. ದಕ್ಷಿಣಕ್ಕೆ ನಮಸ್ಕಾರ ಮಾಡೋ ತರ ಮಾಡಬೇಡಿ ಅಂತಾನು ಹೇಳಿದ್ದೀನಿ. ಇಲ್ಲಿಗೆ ಇದು BR ಆಯ್ತು, ಇದು ಕಿಚನ್ ಆಯ್ತು, ಚೆನ್ನಾಗಾಯ್ತು ಇದು. ಬೇಕಾದ್ರೆ ಇಲ್ಲಿ ಸರ್ವಿಸ್ ಏರಿಯಾ ಬೇಕಾದ್ರೆ ಕಿಚನ್ ಇಂದ ಒಂದು ಹೊರಗಡೆಗೆ ಹೋಗೋ ತರ ಇಟ್ಕೊಳ್ಳಿ. ಆದ್ರೆ ಅದನ್ನು ಹೇಳಿದೀನಿ, 2 ಅಡಿ ಕಟ್ಟೆ ಆದ್ಮೇಲೆ ಇಮ್ಮಿಡಿಯೇಟ್ ಆಗಿ ಇಡಬೇಕು, ಈ ಸೈಡಿಗೆ ತರಬೇಡಿ. ಸೊ ಇಲ್ಲಿ ಆಟೋಮೆಟಿಕ್ ಆಗಿ ಇಲ್ಲಿ ಒಂದು ಹಾಲ್ ಆಗುತ್ತೆ, ಇನ್ನೊಂದು ಬೆಡ್ರೂಮು ಈ ಜಾಗದಲ್ಲಿ ಬರುತ್ತೆ. ಇದು ಇನ್ನೊಂದು ಬೆಡ್ರೂಮು. ಇದು ಒಂದು ಸಣ್ಣ ವಾಸ್ತುವಿನ ಮನೆ. ಇಲ್ಲಿ ಪೂಜಾ ರೂಮ್ ಮಾಡಿದ್ರೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಬರುತ್ತೆ. ಸೊ ಇಲ್ಲಿ ಒಂದು ಟಾಯ್ಲೆಟ್ ಬಾತ್ರೂಮ್ ಬರುತ್ತೆ, ಸಾಧಾರಣವಾಗಿ ಸಾಕಾಗತ್ತೆ. ಇದಕ್ಕೆ ಸ್ಟೇರ್ ಕೇಸ್ ಹಾಕುವಂತ ಜಾಗ ಒಂದು ಸ್ಟೇರ್ ಕೇಸ್, ಡಬಲ್ ಲೈನ್ ಬರ್ಬೇಕದು, ಒಂದು ಸ್ಟೇರ್ ಕೇಸು, ಇನ್ನೊಂದು ಸ್ಟೇರ್ ಕೇಸು, ಮತ್ತೆ ಇಲ್ಲೂ ಹಾಕ್ಬೋದು, ಅದು ಅನುಕೂಲ ಆಗೋದಿಲ್ಲ. ಇದು ಒಂದು ಸಣ್ಣ ವಾಸ್ತುವಿನ ಮನೆ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಚಿತ್ರಲೋಕದವರಿಗೆ ನನ್ನ ವಂದನೆ.
Chitraloka Chitraloka.